మ దుర్గా ಅಂತ ನಾವು ಕಲ್ ವಿದ್ಯಲ್ಲಿ ಪ್ರಯ ಬರಬೇಕಾದ್ರೆ ಮರ್ಕೋಬೋದು ಅಥವಾ ಕೋಪ ಆಗ್ಬೇಕಾದ್ರೆ ಎಲ್ಲ ಏನು ಎಂತ ಗುತ್ತಿಲ್ಲಾಗಿ ಆಗಿರ್ಬೋದು ಅದೇ ರೀತಿಯಾಗಿ ಆ ಮಹಾಗಣೆಯನ್ನು ನಿರ್ಲಿಪ್ತ ಪೂರ್ವಕವಾಗಿ ನಿರ್ವಹಿಸಿಕೊಂಡು ಮಕ್ಕಳಿಗೆ ಕೂಡ ಕಾಲಕ್ಕೆ ತಕ್ಕಂತೆ ಎಲ್ಲಾ ಸೌಭಾಗ್ಯಗಳನ್ನು ಅನುಗ್ರಹ ಮಾಡಿಕೊಂಡು ಜನಾಕರ್ಷಣೆಕ್ಕೋಸ್ಕರ ಜನಾಕರ್ಷಣ ಅನುಗ್ರಹ ಮಾಡಿಕೊಂಡು ಈ ತರ ಮಹಾಗಣಪತಿಯವರು ಅನುಗ್ರಹ ಮಾಡಲಿ ಅಂತ ಹೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಡುವಂತಹ ಪ್ರಸಾದ ಮನೋರಂತಹ ಸಂಪೂರ್ಣ ಮನಸ್ಸಂಕಲ್ಪ ಸಿದ್ಧಿರೂ ಇಷ್ಟಾರ್ಥ ಪ್ರಾರ್ಥಿರಷ್ಟು ಗಣಪತಿ ಅನುಗ್ರಹ ಸಿದ್ಧಿರಷ್ಟು ಎಂದು ದೇವರಷ್ಟು ನಮಸ್ಕಾರ ಎಲ್ಲ ಕೊಲ್ಲೀಪ ಹೀಗೆ ಹೋಗುದು موسیقی <tries> trasaharak shama karacha udadase prayitanam aise ek charitra sthan hai jo jo bhai ye ka ek charitra sthan nishchay pe ekad sthan balakap chatakam chatakam se mahalakshya puja acharyam geana karmakaraye kun somni rat mat ye aadi ho ke mile آچاریہ ابشہ دعو آیا برہنا وندمن دات منوجی آئی پرموشی امن کلشے بور بھوم ون آویا پوجیا موسیقی <سؤال> ಚಂದ್ರಾಯ ಗಜಾನರಾಯಣಮಃ ಓಂ ನಿರ್ಮಹಾ ಆಸನಂ ಸಮರ್ಪಯಾಮಿ ಓಂ ನಮস্তে ದೇವತಾ ಪೂಜೇ ನಮস্তে ಲೋಕಪೂಜಿತೇ ಆದಂ ಗ್ರಹಣ ಕಮಲಾಕ್ಷೇ ಶ್ರೀರಾಮ ಸಂಚತೇ ಮಹಾಲಕ್ಷ್ಮೇನ ಮಹಾಪಾದ್ಯಂ ಕೈಯೀ ಅಹರಿಯಾ ತತ್ತಗೆಯಾ ಪಾದಿ ಒಂದೌ ನೀರಾ ಪಾದಯೋರ್ ಪಾದ್ಯಂ ಸಮರ್ಪಯಾಮಿ ಅರಿತೆ ವಿಡಾ ಹರಿ ಒಂದೌ او مہالکشمی اکیم سمرپیاں ರ್ಶಯ ಸ್ವಹ ದೇವಸ್ವಹ ದೇವೇ ಸ್ವಹ ಪರಮತ್ಮನೆ ಸ್ವಹ ಸತಂಜಿಂಗ ಸಾಂಜಲಿ ಸಾಮರ್

یم کملا سلستاں بالارک کوگدیش ಸಾಂಗಾಯ ಸಪರಿವಾರಾಯ ಇತ್ಯಾದಿನ ಭಕ್ತಿಗಳ ಸಹಿತ ಮಹಾಲಕ್ಷ್ಮೀ ದೇವಿಯನ್ನು ನಾವು ಪೂಜೆ ಮಾಡಿದಾಗುತ್ತೆ ಪೂಜೆಯ ಕೊನೆಯ ಕಾಲ ಅಂತಂದರೆ ಹೋಮ ಯಾವುದೇ ರೀತಿಯಾದಂಥ ಹೋಮ ಆಗಲಿ ಅದೇ ರೀತಿಯಾಗಿ ಪೂಜೆ ಆಗಲಿ ಮೂರು ರೀತಿಯಾದಂಥ ಪ್ರಾರ್ಥನೆ ಬರ್ತದೆ ಒಂದು ಸುರುವಿಗೆ ನಾವು ಮಾಡ್ತಾ ಇದ್ದೇವೆ ಅಂತೇಳಿ ಎರಡನೇದು ನಾವು ಕೊಡುವಂಥ ಯಾವುದೇ ರೀತಿಯಾದಂಥ ನೈವೇದ್ಯಾದಿಗಳು ಅಥವಾ ಹೋಮಕ್ಕೆ ಯಾವುದೇ ರೀತಿಯಾದ ಆಹುತಿಗಳನ್ನು ಕೊಡ್ತಾ ಇದ್ದೇವೆ ಅಂತೇಳಿ ಮೂರನೇದು ಪ್ರಸಾದ ನಾವು ಕೊಟ್ಟಂಥದ್ದು ಯಾವುದೇ ರೀತಿಯಾದ ಒಂದು ಅಪ್ಪು ತಪ್ಪು ಕೂಡ ಅದನ್ನೆಲ್ಲ ಕ್ಷಮೆ ಮಾಡಿಕೊಂಡು ನಮಗೆ ಒಳ್ಳೆಯ ರೀತಿಯಾದ ಅನುಗ್ರಹ ಪ್ರಸಾದವನ್ನು ಕೊಡಬೇಕು ಅಂತೇಳಿ ಕೊನೆಯ ಕಾಲದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥವರು ಈ ಸ್ಥಳದಲ್ಲಿ ವ್ಯವಹಾರ ಅಭಿವೃದ್ಧಿಗೋಸ್ಕರವಾಗಿ ನಿರ್ವಹ ಪೂರ್ವಕವಾಗಿ ಗಣಪತಿ ಹೋಮವನ್ನು ಕೂಡ ಮಾಡುತ್ತೇವೆ ಅದೇ ರೀತಿಯಾಗಿ ಲಕ್ಷ್ಮೀ ಪೂಜೆಯನ್ನು ಕೂಡ ನಾವು ಮಾಡಿದ್ದೇವೆ ಮಾಡಿದಂಥದ್ದು ಯಾವುದೇ ರೀತಿಯಾದ ಅಪ್ಪು ತಪ್ಪು ಹಿಡಿದರೆ ಇದೆಲ್ಲ ಮಾಡಿಕೊಂಡು ಶುಭ ಫಲವನ್ನೇ ಅನುಗ್ರಹ ಮಾಡಿಕೊಂಡು ಈ ಸ್ಥಳದಲ್ಲಿ ಒಳ್ಳೆಯ ರೀತಿಯಾದ ವ್ಯವಹಾರ ಅಭಿವೃದ್ಧಿ ಧನಾಕರ್ಷಣಕ್ಕೋಸ್ಕರ ಜನಾಕರ್ಷಣೆ ಕೂಡ ನಿಮಗೆ ಅನುಗ್ರಹ ಮಾಡಿಕೊಂಡು ಸ್ಥಳದಲ್ಲಿ ಹತ್ತು ಹತ್ತು ಅನುಗ್ರಹ ಮಾಡಿಕೊಡಬೇಕು ಎಲ್ಲರೂ ಕೆಲಸ ಮಾಡುವಂತಹ ಯಾರೆಲ್ಲ ನಿಮ್ಮ ಬಂಧು ಮಿತ್ರವರಾಗಿರ್ಬೋದು ಅದೇ ರೀತಿಯಾಗಿ ಸಿಬ್ಬಂದಿ ವರ್ಗದವರೆಲ್ಲ ಒಳ್ಳೆಯ ರೀತಿಯಲ್ಲಿ ಐಕ್ಯ ಕೆಲಸ ಮಾಡುವಂಥ ಸೌಭಾಗ್ಯವನ್ನು ಆ ಮಹಾ ದೇವರು ನಿಮಗೆ ಅನುಗ್ರಹ ಮಾಡಿಕೊಡಬೇಕು ಕೆಲವು ಪ್ರಸನ್ನ ಕಾಲದಲ್ಲಿ ಆ ಮಹಾಲಕ್ಷ್ಮಿಯವರು ಆರ್ಥನೆ ಮಾಡಿಕೊಂಡು ಓಂ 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 سوس مش پرجا بھری بل آیوشن تیج ہے آرگی دے مے پہ مہالکش مح منسوٹ پرتھنا سمرپیاں میال پہ برہم منسین بھدیات سکل نارا سمریاچار کارتا پوزار سروت محلک سرو بھاگا پرشمن تیلوکری تھیا کرناشن سرو بھاگا پرشمن تروکیشری میادی ಕಿಚನ್ ವರ್ಲ್ಡ್ ಕುಡ್ಲ ವಿಶೇಷವಾದ ನೆಂಚಿನ ಈ ಸಂಸ್ಥೆ ಈ ಸಂಸ್ಥೆ ನಮ್ಮ ಸಹೋದರ ನೆಂಚಿನ ಜಯಂತ್ ಕಾಪಿಕೆನ್ಸ್ ಕೊಡು ಇಲ್ಲಿ ನಡಪು ನಂಚಿನ ಸಂಸ್ಥೆ ಮಸ್ತ್ ಕೆಲಸದಲ್ಲಿ ಒಂದು ಮುಖಾಂತರ ನಡಪು ಸಂಸ್ಥೆ ಇನ್ನೇ ವಿಶೇಷವಾದ ಲಕ್ಷ್ಮೀ ಪೂಜೆ ಅಂಗಡಿ ಪೂಜೆದ ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಬಂದಿನಂಚನೆ ಈ ಕೊಟ್ಟು ನಮ್ಮ ಅರ್ಚಕರನ್ನ ಮುಖಾಂತರ ಇನ್ನೇ ಲಕ್ಷ್ಮೀ ಪೂಜೆ ಮಂತೊಂದು ವಿಶೇಷವಾದ ನಿಮ್ಮಂತಂಚಿನ ಪೂಜೆ ಪೂಜೆ ಮುಖಾಂತರ ಮಾತಿರಿಗಳ ಹೆಂಚ ಆ ದೇವಿಯರು ಬುಲ್ಪುನ ಕೊರಡು ಆ ರೀತಿ ಆ ದೇವಿಯ ಬುಲ್ಪುನ ಕೊರದು ಮಾತಿರ್ಲ ಎಡ್ಡೆ ಮನ್ಪ ಎಡ್ಡೆ ಅದು ಅಂಜನೆಯನ್ನ ಸಹೋದರನ ಕಲ ಸಹೋದರಿ ಪತ್ನಿ ಅಂಜನೆ ಜೋಕುಲು ಮಾತೆರಲ್ಲ ಎಡ್ಡಾದ ಬಳಕ ಅಂಚನೆ ಮಾತಿರಿಗಳ ಆ ದೀಪಾವಳಿ ಪರ್ವದ ಶುಭಾಶಯಗಳನ್ನು ಕೊರೊಂದು ಮಾತಿರಿಗಳ ದೀರ್ಘಾಯುಷ್ಯ ಆರೋಗ್ಯ ಅಂಚನೆ ಅಂಜನೆ ಆರೋಗ್ಯವಾಗಿ ಮಾತ ಒದಗಾದ ಕೊರಡೊಂದು ಭಕ್ತಿಪೂರ್ವಕವಾದ ಪ್ರಾರ್ಥನೆ i yes.